ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಎಸ್, ಯಾರೆಲ್ಲ ಈ ವಿಡಿಯೋನ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ ಅವರಿಗೆಲ್ಲ welcome back to my YouTube channel. ಯಾರೆಲ್ಲ ಈ ವಿಡಿಯೋನ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ ಅವರಿಗೆಲ್ಲ welcome back to my Facebook page. And ವಿಷಯ ಏನಪ್ಪಾ ಅಂತಂದರೆ, ಇವತ್ತು ಇವಳದು ಫಸ್ಟ್ ವ್ಯಾಕ್ಸಿನೇಷನ್ ಇತ್ತು, ಹಾಕ್ಸೋದಿತ್ತು. ವ್ಯಾಕ್ಸಿನ್ ಹಾಕಿಸ್ಕೊಂಡು ಕೂಡ ಬಂದೆ ಇವತ್ತು. ಇವತ್ತಿಗೆ ಇವಳಿಗೆ 45 ಡೇಸ್ ಆಗಿದೆ. ಲಾಸ್ಟ್ ಮಂತ್ 10ಗೆ ಇವಳ ಬರ್ತ್ಡೇ ಇದ್ದಿದ್ದು, ಬಟ್ ಬಂದಿರೋದು ಇವಾಗ 10 ಡೇಸ್ ಆಗಿದೆ ಮನೆಗೆ. ಸೊ ಆ ಕಾರಣಕ್ಕೆ ಆ್ಯಂಡ್ ನಾಳೆ ನಾಡಿದ್ರಲ್ಲಿ ಇವಳಿಗೆ ಏನಾದರೂ ನಾಮಕರಣ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ತುಂಬ ಜನ ನನಗೆ ಇವಳಿಗೆ ಹೆಸರನ್ನ ಸಜೆಸ್ಟ್ ಮಾಡಿ ಅಂತ ಕೇಳಿದ್ದಕ್ಕೆ ತುಂಬ ಜನ ರೆಸ್ಪಾನ್ಸ್ ಮಾಡಿದ್ದೀರಾ. ತುಂಬ ತುಂಬ ಒಳ್ಳೆ ಹೆಸರುಗಳನ್ನ ಚೂಸ್ ಮಾಡಿ ನನಗೆ ಹೇಳಿದ್ದೀರಾ, ಕಮೆಂಟ್ ಹಾಕಿದ್ದೀರಾ, ತುಂಬ ಖುಷಿ ಆಯಿತು. ಆ್ಯಂಡ್ ಎಸ್, ಬನ್ನಿ ಇವತ್ತು ಏನೇನು ಮಾಡಿದ್ವಿ, ವ್ಯಾಕ್ಸಿನೇಷನ್ ಹೆಂಗಾಯಿತು, ಇವಳಿಗೆ ಯಾವ ಥರ ಇಂಜೆಕ್ಷನ್ ಕೊಟ್ಟರು, ಯಾವ ಥರ ಏನಂದ್ರು ಬಾಯಿಗೆ ಔಷಧಿ ಹಾಕಿದ್ದಾರೆ ಮಗಳಿಗೆ, ಅದನ್ನೆಲ್ಲ ವಿಡಿಯೋ ಎಂಡಿಂಗಲ್ಲಿ ಅಪ್ಲೋಡ್ ಮಾಡಿರ್ತೀನಿ ನೋಡಿ. ವಿಡಿಯೋ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಇವಳಿಗೆ ಆದಷ್ಟು ಏನೋ ಹೆಲ್ದಿ ಆಗಿರಲಿ, ಆ್ಯಕ್ಟಿವ್ ಆಗಿರಲಿ ಅಂತ ಬ್ಲೆಸ್ ಮಾಡಿ ಅಂತ ಹೇಳ್ತಾ, ನೋಡಿ ನನ್ನ ಮಗಳಿಗೆ ಒಂದು ಗಂಟೆ ಬೇರೆ ಕಟ್ಟಿದ್ದೀನಿ, ಸೌಂಡ್ ಆಗಬೇಕು ಎಲ್ಲಾದರೂ ಹೋದರೆ ಅಂತ. ಮನೆ ಒಳಗಡೆ ತುಂಬ ತೀಟೆ ಮಾಡ್ತಾಳೆ, ಓಡಾಡ್ತಾಳೆ, ನನಗೆ ಹಿಡಿಯೋದು ಕಷ್ಟ ಆಗಿದೆ ಇವಳನ್ನ. ನೋಡೋಣ ಇನ್ನು ಹೇಗೆ ಇರ್ತಾಳೆ, ಮುಂದೆ ಹೇಗೆ ಗ್ರೋತ್ ಆಗ್ತಾಳೆ, ಯಾವ ಥರ ಆ್ಯಕ್ಟಿವ್ ಇರ್ತಾಳೆ, ಎಲ್ಲನೂ ನಿಮಗೆ ಡೈಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಇವಳ್ದು ಒಂದು ಹೊಸ ಇನ್ಸ್ಟಾಗ್ರಾಮ್ ಅಕೌಂಟ್ ಬೇರೆ ಓಪನ್ ಮಾಡಿಬಿಟ್ಟಿದ್ದೀನಿ, P2 world ಅಂತ ಹೇಳಿ. ಅದು ಪಪ್ಪಿ ಅಂತಲೇ ಹಾಕಿದ್ದೀನಿ, P2 world ಅಂತಲೇ ಐತೆ ಇನ್ಸ್ಟಾಗ್ರಾಮಲ್ಲಿ. ಯಾರೆಲ್ಲ ಫಾಲೋ ಮಾಡಿಲ್ಲ ಬೇಗ ಬೇಗ ಹೋಗಿ ಇವಳ ಬಗ್ಗೆ ಡೈಲಿ ಅಪ್ಡೇಟ್ ಬೇಕಂದರೆ ಅಲ್ಲಿ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಬನ್ನಿ ಇವತ್ತು ಏನೇನು ಮಾಡಿದೆ, ಚಿನ್ನಮರಿಗೆ ಹೆಂಗೆ ಇಂಜೆಕ್ಷನ್ ಹಾಕಿಸ್ತೆ ಅಂತ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ.
ಫೋನ್ ಮಾಡಿದೆ.
ಏ ನನ್ನ ಪಪ್ಪಿಗೆ ಫಸ್ಟ್ ವ್ಯಾಕ್ಸಿನ್. ಚಿನ್ನಮ್ಮ ಬಾ. ನಾವು ಹುಡುಕಿ ಹುಡುಕಿ ಸಾಕಾಯ್ತು ಸಿಸಿದು.
ಹೌದಾ?
ಹಾ, 3 ದಿನದಿಂದ ಹುಡುಕಿದ್ದೀನಿ. ಗೂಗಲ್ ಹಾಕಿದ್ರು ದಾಸಹಳ್ಳಿ ಕರ್ಕೊಂಡು ಹೋಗಿತ್ತು, ಅದು ಕ್ಲೋಸ್ ಆಗ್ಬಿಡ್ತು.
ಇಲ್ಲ ಇಲ್ಲ ಇದೆಯಲ್ಲ ಸರ್, ಇದು ನಿನ್ನೆ ಒಂದ್ ಕೇಸ್ ನೋಡಿದ್ವಲ್ಲ, ಅಲ್ಲ ಡಾಗು ಬೇಕಾ?
ಆಮೇಲೆ ಇಲ್ಲಿ ರೈಟ್ ನನ್ನ ತಲೆ ಎತ್ತೆ ನೋಡಿಲ್ಲ.
ಬೇಕು ಬೇಕು. ಕ್ಯಾಟು ಅದು ತಿಂತಿಲ್ವಂತೆ, ಊಟ ತಿಂತಿಲ್ವಂತೆ. ಅದಕ್ಕೆ ಸಿರಪ್ ಇದೆಯಲ್ಲ, ಸಿರಪ್ ಹೇಳಿದ್ರಲ್ಲ, ಕೊಡ್ತೀರಾ? ಸ್ಪೊರಡೆ
ಬರೋ ಈ ಕಡೆ ಬೀಳ್ತೀಯ, ಕೇಳ್ಕೊಡಾಡು ಗೋ.
ಬೆಳಗ್ಗೆ ಅರ್ಧ ಸಂಜೆ ಅರ್ಧ ಏನೆಲ್ಲ.
ಏ ಗಲೀಜ್ ಮಾತ್ರ ಮಾಡಬೇಡ, ನಾನು ಹೊರ್ಸೋಗ್ಬೇಕು ಆಮೇಲೆ.
ಇನ್ನೊಂದು ಬಂದಿದೆ ವ್ಯಾಕ್ಸಿನ್ಗೆ. ಫಸ್ಟ್.
ಅಲ್ಲಿಗೆ ಹೋಗ್ಬೇಕಂತ
ಇಲ್ಲ ಇಲ್ಲಿ.
ಬಾರೋ
ಸಿಗ್ತದೆ ಇಲ್ಲಿ.
ಇಲ್ಲಿ ಸಿಕ್ತಿ.
ಬಾ ಈ ಕಡೆ ಬಾ ಬಾ ಬಾ, ವ್ಯಾಕ್ಸಿನ್ ಹಾಕ್ಸ್ಕೊಳ್ಳೋಣ ಬಾ.
ಹೌದಾ?
ಹಾ, ನಾನಲ್ಲಿ ಮೇಲೆ ರೈಟ್ ಸೈಡ್ ಒಂದಿದೆ ನೋಡಿ, ಇಲ್ಲೇ ಇಲ್ಲೇ ಫಸ್ಟ್ ಫ್ಲೋರ್ ಅಲ್ಲಿ ಇದೆಯಲ್ಲ ಸರ್ಕಲ್ ಅಲ್ಲೇ, ಅದು ನೋಡ್ದೆ.
ಎಲ್ಲಿ? ಹಾ,
ಅವ್ರಿಗೆ ಅವ್ರು ವ್ಯಾಕ್ಸಿನ್ ಹಾಕಿ ಅಂತಂದಿದ್ದಕ್ಕೆ ಅವರು ಇಲ್ಲಿ ಹಾಕಲ್ಲ ಅಂದ್ಬಿಟ್ಟು ಇಲ್ಲಿ ಸಜೆಸ್ಟ್ ಮಾಡಿದ್ರು. ಏನೋ ಅಂತಾರಲ್ಲ, ಸಾಯ್ತಿದ್ದ ಜೀವಕ್ಕೆ, ಸಾಯ್ತಿದ್ದ ದೇಹಕ್ಕೆ ಜೀವ ಬಂದಂಗಾಯ್ತು.
ಇದು ಲೈಫ್ ಟೈಮ್ ಸೈಕಲ್ ವೀಕ್ ಅಂತ ಕೆಳಗಡೆ ಬಂದಿದೆ ನಮ್ದೇ ಬ್ರಾಂಚು.
ಹ್ಮ್
ಅದಕ್ಕೆ ಅದು ಗೂಗಲ್ ಅಲ್ಲಿ ಅಪ್ಲೋಡ್ ಮಾಡಿದೀನಿ ಆಲ್ಮೋಸ್ಟ್ ಎಲ್ಲ ಹಂಗೆ ನೋಡ್ಕೊಂಡು ಬರೋದು.
ಹೌದಾ? ಇದು ಇವಳಿಗೆ ನೇಲ್ ಕಟ್ರೆಲ್ಲ ಸಿಗುತ್ತಾ?
ಹಾ, ಸಿಗುತ್ತೆ.
ಓಕೆ ಓಕೆ. ಬೊಮ್ಮ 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 ಚಿನ್ನಮ್ಮ.
ಇಲ್ಲ ಅಂದ್ರೆ ವಿಧಿ ಇಲ್ಲ, ಕುಡಿಸ್ಲೇಬೇಕು,
ಬೆಕ್ಕು ಕೇಳ್ಕೊಂತೀವಿ.
ಇವತ್ತು ಮಾಡ್ತೀನಲ್ಲ ಮಗಳು ನಿನಗೆ ಹಬ್ಬ.
ಕುಡಿಸ್ಲೇಬೇಕು.
ಇದು ನಮಗೇನಾ?
ಇಲ್ಲ ಇಲ್ಲ ಇಲ್ಲ, ಹೌದು.
ಇದು ನಾನು ಕೊಡ್ಲಾ ಮೇಡಮ್? ಅಮೌಂಟ್ ಕೊಡ.
ಹಾ ಹಾ, ಕೊಡಿ ಕೊಡಿ ಕೊಡಿ.
ನಂಗೆ ನಿಜವಾಗ್ಲೂ
ಆಗುತ್ತಾ ಇದು?
ಹಾ, ಆಗುತ್ತಂತೆ.
ಇಷ್ಟೆಲ್ಲ ಇರುತ್ತೆ ಪ್ರೊಸೀಜರ್ ಅಂತ ಗೊತ್ತಿರಲಿಲ್ಲ.
ಏನ ಬೈ
ಬಾಪ ಪಪ್ಪಿ,
ಕೆಡ್ಕಲೆ, ಏನ್ ಮಾಡ್ತಿದ್ಯಾ?
ಏನ್ ಕಿತಾಪತಿ ಮಾಡ್ತಿದೀಯೋ? ಬಾ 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 ಬಾ, ನೀನೇ ಹೋಗ್ಬೇಕು ಬಾ. ಕಮ್ ಪಪ್ಪಿ, ಕಮ್ ಪಪ್ಪಿ, ಬಾರೋ, ಬಾ ಬಾ ಬಾ, ಬೇಗ ಬಾ ಬೇಗ ಬಾ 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 ಬಾ. ಇನ್ನು ನೇಲ್ ಕಟ್ರಸಸ್ ಕೌಂಟ್ರಲ್ಲಿ ಇಡ್ತೀನಿ, ಬಾ, ಕರ್ಕೊಂಡು ಬರಲ್ಲ.
ಹಾ ಹಾ,
ನಮ್ಮ ತಾಯಣ್ಣೆ ನನಗೆ ಡಾಗ್ಸ್ಗೆ ಈ ಥರ ಎಲ್ಲ ಫೆಸಿಲಿಟೀಸ್ ಇರುತ್ತೆ ನಂಗೆ ಗೊತ್ತೇ ಇರಲಿಲ್ಲ.
ಗೊತ್ತಿಲ್ಲ ಅಲ್ಲ.
ಮನುಷ್ಯರ ಥರನೇ ನೋಡ್ಕೋಬೇಕೀಗ.
ಹಾ, ಹಂಗೆ.
ಒಂದೇ ಒಂದು ಬೀದಿ ನಾಯಿ ಸಾಕಿದ್ದೆ, ಅದಕ್ಕೆ ನಮ್ಮ ಅಕ್ಕಪಕ್ಕ ಮನೇಲೇನೆ ಬೊಗಳುತ್ತೆ ಅಂತ ಹೇಳ್ಬಿಟ್ಟು ಅದು ಬಟ್ಟೆ ಸ್ಮೆಲ್ ಬರಬಾರ್ದಂತ ಟ್ಯಾಬ್ಲೆಟ್ ಇರುತ್ತಲ್ಲ ವೈಟ್ ಕಲರ್, ಅದೇನೋ ಗುಳಿಗೆ ಮಿಸ್ಸಿನ ಗುಳಿಗೆ ಏನೋ ಅಂತಾರಲ್ಲ, ನಂಗೆ ಗೊತ್ತಿಲ್ಲ ಅದು.
ಹಾ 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 ಹಾ.
ಅದನ್ನ ತಿನ್ಸ್ಬಿಟ್ಟು ಸಾಯಿಸ್ಬಿಟ್ಟಿದ್ರು.
ಅಯ್ಯೋ.
ಅದು ಸತ್ತ ಮೇಲೆ ನನಗೆ ನಾಯಿ ಸಾಕಕ್ಕೆ ಭಯ ಆಗ್ಬಿಟ್ಟು ಬೇಜಾರಾಗ್ಬಿಡ್ತು ಒಂದ್ಸಲ, ಎಮೋಷನ್ಸ್.
ಅಂದ್ರೆ ಏನ್ ಗೊತ್ತಾ, ಆತರ ಅಟ್ಯಾಚ್ ಆಗಿರ್ತಾವಲ್ಲ, ಅಯ್ಯೋ ಬೇಜಾರಾಗ್ಬಿಡುತ್ತೆ.
ಹಾಂ, ಇವಾಗ ಹೆಂಗೋ ಧೈರ್ಯ ಮಾಡಿ ಮನೆಗೆ ಬಂದಿದ್ದಾಳೆ.
ಇಲ್ಲ, ಏನ್ ಗೊತ್ತಾ ಮ್ಯಾಮ್, ನಾವ್ ಇಷ್ಟೇ ಹೇಳೋದು, ಡಾಗ್ ತಗೊಳ್ಳಿ, ತಗೊಳ್ಳೋದು ತಪ್ಪಲ್ಲ. ವ್ಯಾಕ್ಸಿನೇಷನ್, ಟಿಕ್ಸ್ ಇವೆರಡೂ ಒಂದ್ ಮೇಂಟೈನ್ ಮಾಡಿದ್ರೆ ಡಾಗ್ ಆರಾಮಾಗಿರ್ತವೆ.
ಹೌದು.
ನೀವು ಅದು ಯಾವಾಗ್ಲೂ ಹೆಲ್ದಿ ಆಗಿರ್ತವೆ, ಏನೇ ಬಂದ್ರು ವ್ಯಾಕ್ಸಿನ್ ಅಲ್ಲೇ ಕಂಟ್ರೋಲ್ ಆಗ್ಬಿಡುತ್ತೆ ಆತರ.
ಹೌದಾ? ಹಿಡ್ಕೋಬೇಕಾ?
ಹಾ, ಇಟ್ಕೊಳ್ಳಿ.
ಬರ್ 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 ಶಮ. ಎಲ್ಲಿಗೆ ಹಾಕ್ತೀರಾ?
ಅಷ್ಟೇ. ಇಲ್ಲಿ ಇಲ್ಲಿ ಸ್ಕಿನ್ಗೆ ಅಷ್ಟೇ. ಇದೇನ್ ಪೇನ್ ಆಗಲ್ಲ. ಇಲ್ಲ ಇಲ್ಲ, ಇದೇನ್ ಪೇನ್ ಆಗಲ್ಲ.
ಬಡ್ಕೋತಾ ಬಡ್ಕೋತಾವ. ಶಾರಿಮ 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 ಶಾರಿಮ.
ಅಷ್ಟೇ ಅಷ್ಟೇ ಯಾಕೋ.
ಅಪ್ಪಚಿ ಅಪ್ಪಚಿ, ಏನು ತಿಕ್ಬೇಕಾ?
ಹಾ, ಬೇಡ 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 ಬೇಡ. ಅಷ್ಟೇ.
ಅವನಮ್ಮ.
ಇದು 600.
ಹಾಂ.
ಬಾಯಿಗೆ ಹಾಕ್ತೀನಿ. ಅಂದ್ರೆ ಅದು ಏನಕ್ಕೆ ಅಂದ್ರೆ ಊಟ ಮಾಡಿ ಊಟ ಮಾಡ್ಲಿ, ಮತ್ತೆ ಒಳಗಡೆ ಹೊಟ್ಟೆ ಒಳಗಡೆ ಜಂತು ಬೀಳುತ್ತೆ, ಅದಕ್ಕೋಸ್ಕರ.
ಓಕೆ ಓಕೆ ಓಕೆ.
ಬಾಯಿ ಓಪನ್ ಮಾಡಿಸಿ.
ಕರ್ಕೊ ಬಾಮ್ಮ. ಆ ಮಾಡಮ್ಮ.
ಮಾಡು ಮಾಡು ಜಿನಿ, ಚೆನ್ನಾಗಿರ್ತದ ಮಾಡು. ಅಷ್ಟೇ.
ಏ ಏ ಏ ವೇಸ್ಟ್ ಮಾಡಬೇಡಮ್ಮ ಪ್ಲೀಸ್ ಅಮ್ಮ. ಗುಡ್ ಗರ್ಲ್ ಅಲ್ಲ ನೀನು. ಇರಿ ಇರಿ,
ಇರೋ ಇರೋ.
ತಿಂತ ಸ್ವಲ್ಪನಾದರೂ?
ಹಾ, ಸಾಕು, ಅಷ್ಟಾದ್ರೆ ಸಾಕು.
ಹೌದಾ?
ಬಾ.
ಬರ ಬರ.
ಅಷ್ಟೇ, ಚೆನ್ನಾಗಿದ್ದಾನೆ, ಹೆಲ್ತಿ ಆಗಿದ್ದಾನೆ.
ಹೌದಾ? Thank you. ಬಂದು 1-2 ಡೇಸ್ಗೆ ಅಡ್ಜಸ್ಟ್ ಆಗ್ಬಿಟ್ಟ ನನಗೆ.
ಹಾ ಹಾ.
ಒನ್ ಅವರ್ ಬಿಡಲಿಲ್ಲ, ಕೂಲ್ ಆದ. ಬಟ್ ಮನೆಗೆ 1-2 ಡೇಸ್ ತೊಗೊಂಡ.
ಕಾರ್ಡ್ ಕೊಡ್ತೀನಿ.
ಹಾಂ, ಓಕೆ ಓಕೆ. ಅದು ರಾಯಲ್ ಕೆನಲ್ ಸಿಗಲ್ವಾ?
ರಾಯಲ್ ಕೆನಲ್ ನಮ್ಮ ಹತ್ರ ನಾವು ಯೂಸ್ ಮಾಡಲ್ಲ.
ಹಾಂ
ನಾವು ಸೆರ್ಲಾಕ್ ಜಾಸ್ತಿ ರೆಫರ್ ಮಾಡ್ತೀವಿ, ಅದು ಸ್ಟಾರ್ಟ್ ಅಂತ.
ಹ್ಞೂ ಹ್ಞೂ.
ಇದಕ್ಕೆ ಗ್ರೋತಿಂಗ್ ಎಲ್ಲ ಚೆನ್ನಾಗಾಗುತ್ತೆ ಅಂತ ನಾವು ಅದನ್ನ ಯೂಸ್ ಮಾಡ್ತೀವಿ.
ಇವಳು ತಿನ್ಬೇಕಲ್ಲ.
ತಿಂತವೆ, ಅದೇನಿಲ್ಲ, ಮಕ್ಳಿಗ್ ತರ ಅಲ್ವಾ, ಆರಾಮಾಗಿ ಯಾವ ಪಪ್ಪಿಯಿಂದ ಸ್ಟಾರ್ಟ್ ಮಾಡಿದ್ರು ಆರಾಮಾಗಿ ಸ್ಟಾರ್ಟ್ ಆಗ್ತದೆ, ತಿಂತವೆ ಚೆನ್ನಾಗಿ.
ಹ್ಞೂ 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 ಹ್ಞೂ.
ಸೇಮ್ ಅದೇ ರಾಯಲ್ ಕೆನಲ್ ತರಾನೇ ಇರುತ್ತೆ, ಬಟ್ ಏನಂದ್ರೆ ಇದು ಏನು ಬ್ರ್ಯಾಂಡ್ ಚೇಂಜ್ ಅಷ್ಟೇ.
Brand change.
ಅಷ್ಟೇ, ಬ್ರ್ಯಾಂಡ್ ಒಂದ್ ಚೇಂಜ್ ಅಷ್ಟೇ.
ನಾನು ಇದು ಪೆಡಿಗ್ರಿ ತಂದಿದ್ದೀನಿ ಆಯ್ತಾ? ಅದು ಆ ಕಲರ್ ಇದೆಯಲ್ಲ, ಅದು ಮುಟ್ಲೇ ಇಲ್ಲ ಇವಳು.
ಬೇಡ, ಈಗ ತಿನ್ಲಿಲ್ಲ ಅಂದ್ರೆ ಪರವಾಗಿಲ್ಲ ಇವಾಗ ಸದ್ಯಕ್ಕೆ.
ಮುಟ್ಲೇ ಇಲ್ಲ ಅದು.
ಹಾ ಸರಿ.
ಅದು ಮುಟ್ಲಿಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ ಅದು.
ವೇಸ್ಟ್ ಏನಾಗಲ್ಲ, ಹಂಗೆ ಇಡಿ. ಇನ್ನೊಂದು ವ್ಯಾಕ್ಸಿನ್ ಆಗುತ್ತಲ್ಲ, ಅಂದ್ರೆ ಇವಾಗ್ಲೂ ಸ್ಟಾರ್ಟ್ ಮಾಡ್ಬೋದು, ಏನ್ ಪ್ರಾಬ್ಲಮ್ ಇಲ್ಲ. ತಿನ್ನೋದಾದ್ರೆ ಓಕೆ, ಸ್ಟಾರ್ಟ್ ಮಾಡ್ಬೋದು, ಏನ್ ಪ್ರಾಬ್ಲಮ್ ಇಲ್ಲ. ಅಕಸ್ಮಾತ್ ತಿಂತಿಲ್ಲ ಅಥವಾ ವಾಮಿಟು ಅಥವಾ ಬೇದಿ ಆಗ್ತಿದೆ ಅಂದ್ರೆ ಸ್ಟಾಪ್ ಮಾಡಿ ರಾಯಲ್ ಕೆನಲ್ಲೇ ಯೂಸ್ ಮಾಡ್ಕೊಳ್ಳೋದು ಅಷ್ಟೇ.
ಓಕೆ.
ಇವಾಗ ಇದು ಒಂದು 15 ದಿನ ನೋಡಿ, ಇವತ್ತೊಂದ್ ಸ್ವಲ್ಪ ಡಲ್ ಇರುತ್ತೆ ವ್ಯಾಕ್ಸಿನ್ ಆಗಿರೋದ್ರಿಂದ. ಇನ್ನೊಂದು 15 ದಿನ ನೋಡಿ. ಇದನ್ನು ಸೆರ್ಲಾಕ್ ಎಷ್ಟು ಟೈಮ್ ಕೊಡ್ತಿದ್ದೀರಾ ಅದನ್ನ ರಾಯಲ್ ಕೆನಲ್ಲಿ?
Royal Canin day 2 times, one day 2.
Day 2 times. ಮೊಸರನ್ನ ಎಷ್ಟು ಟೈಮು?
ಮೊಸರನ್ನ ಸುಮ್ಮನೆ ಕಲ್ಸಿಟ್ಟಿರ್ತೀನಿ, ಅವ್ನಿಗೆ ಇಷ್ಟ ಬಂದಾಗ ತಿಂದ.
ಹಂಗಲ್ಲ ಮೇಡಮ್, ಏನ್ ಗೊತ್ತಾ, ಒಂದು ಎಷ್ಟಂದ್ರೆ ಇದಕ್ಕೆ ಫೀಡಿಂಗ್ ಮಾಡ್ಬೋದು, ಒಂದ್ 4-5 ಟೈಮ್ಸ್ ಮಾಡ್ಬೋದು, ಆರಾಮ ಮಾಡ್ಬೋದು.
ಹಾಂ
ಬಟ್ ಎಷ್ಟ್ ಮಾಡ್ಬೇಕಂದ್ರೆ 2-3 ಸ್ಪೂನ್ಸ್ ಅಷ್ಟೇ.
ಅಷ್ಟೇನಾ?
ಅಷ್ಟೇ.
ಸರಿಯಾಗಿ ತಿಂತಿದ್ದ ನೀವು.
ತಿಂತವೆ, ನೀವ್ ಎಷ್ಟನ ಕುಡಿ ತಿಂತಾ ಇರ್ತವೆ.
ತಿಂತವನೇ, ಮತ್ತೆ ಮೋಷನ್ ಕೂಡ ನೀಟಾಗಿ ಹೋಗ್ತಿದೆ ಚೆನ್ನಾಗಿ.
ನೀವ್ ಹೇಳ್ತೀವಲ್ಲ ಎಷ್ಟಾದ್ರೂ ಕುಡಿ ತಿಂತಿರ್ತವೆ, ಪರವಾಗಿಲ್ಲ. ಆದ್ರೆ ತಿಂತವೆ ಅಂತ ನಾವು ಓವರ್ ಫೀಡಿಂಗ್ ಮಾಡಿದ್ರೆ ವಾಮಿಟು ಲೂಸ್ ಮೋಷನ್ ಇಟ್ಕೊಳ್ಳುತ್ತೆ.
ನನ್ ಮಗಳು ಒಂದ್ ವಾರದಿಂದ ತಿಂತಿದ್ದಾಳೆ. ನಾ ಇವಳು ಸ್ವಲ್ಪ.
ಅದಕ್ಕೆ ಹೇಳ್ತಾ ಇರೋದು ನಾನು, ಅದು ಮೇಯ್ನು ನಾವ್ ಹೇಳ್ ಕಳ್ಸದೆ ಅದು.
ಹೌದಾ?
ತಿಂತವೆ, ನೀವು ಇದೇ ಬ್ರೀಡ್ ಅಂತಲ್ಲ, ಎಲ್ಲಾ ಬ್ರೀಡಲ್ಲೂ ಕಾಮನ್ ಆಗಿ 45 ಡೇಸ್ ಮರಿಗಳು ಆರಾಮಾಗಿ ತಿಂತವೆ. ಬಟ್ ತಿಂತವೆ ಅಂತ ಹೆವಿ ಫೀಡಿಂಗ್ ಮಾಡಿದ್ರೆ ಆತರ ಲೂಸ್ ಮೋಷನ್ ಬ್ಲೀಡಿಂಗು ಎಲ್ಲ ಆಗ್ಬಿಡುತ್ತೆ.
ಓಕೆ. ಏನೋ ಆಯ್ತು.
ಅದಕ್ಕೋಸ್ಕರ ಒಂದ್ 3 Spoons, one time ಒಂದ್ 3 ಸ್ಪೂನ್ಸ್ ಅಷ್ಟೇ.
2-3 spoon one time.
ಇಲ್ಲ 2 ಟೈಮ್ ಮೊಸರನ್ನ ಕೊಡಿ, 2 ಟೈಮ್ ಸೆರ್ಲಾಕ್ ಕೊಡಿ, ಆ ಥರ ಅಷ್ಟೇ.
ಸರಿ, Okay okay done.
ಒಂದ್ 4 ಟೈಮ್ಸ್ ಕೊಡಿ ಅಷ್ಟೇ.
Okay okay. ಎಷ್ಟು ದಿನಕ್ಕೆ ಒಂದ್ಸಲ ಬರಬೇಕು ವ್ಯಾಕ್ಸಿನ್ಗೆ?
ನನ್ನ ಡೇಟ್ ಕೊಡ್ತೀನಿ.
ಡೇಟ್ ಹಾಕ್ತೀರಾ? ಓಕೆ ಓಕೆ. ಬಾ ಮಗ. ಸುಮ್ಮನೆ ಇದ್ದವನ್ನ ಕರ್ಕೊಂಡು ಬಂದು ಚುಚ್ಸಿದ್ದಾಳೆ. ಅಲ್ಲಮ್ಮ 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 ಅಲ್ಲಮ್ಮ.
ಇದೇನ್ ಪೇನ್ ಆಗಲ್ಲ.
ಪುಣ್ಯ ಪುಣ್ಯ ಬರಲಿ ನಿಮಗೆ ಇಲ್ಲಿ ಓಪನ್ ಮಾಡಿದ್ದಕ್ಕೆ.
ಇಲ್ಲ, ಇನ್ನೊಂದು ಇದೆ ಕೆಳಗಡೆ, ಆಲ್ಮೋಸ್ಟ್ ಎಲ್ಲ ಅಲ್ಲೇ ಬರೋದು ಜಾಸ್ತಿ ಜನ.
ಹಾ ಹೌದಾ? ಬಾಮ ಬಾಮ ಬಾಮ. ಮತ್ ನೇಲ್ ಕೂಡ.
ಅಲ್ಲ, ನಾವ್ ಹೇಳ್ತಿರೋದು ನಮ್ ಕಡೆಯಿಂದ ಅದಕ್ಕೇನ್ ಚಾರ್ಜಸ್ ಇರಲ್ಲ, ನಾವು ಕಟ್ ಮಾಡ್ಕೊಡ್ತೀವಿ. ಅಂದ್ರೆ ಅದು ಇವಾಗ ಕಟ್ ಮಾಡ್ಬಾರ್ದು ಆಕ್ಚುಲಿ, ಚಿಕ್ಕ ಇದ್ರಲ್ಲಿ.
ಅಂದ್ರೆ ಮಕ್ಳಿದಾರೆ ಮನೇಲಿ, 2 ವರ್ಷ 3 ವರ್ಷದ ಮಕ್ಳು.
ಹಾ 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 ಅದೇ ಅದೇ ಅದೇ.
ಇವನು ಗಬ್ರದಿರ್ತಾಳೆ ಹೋಗಿ, ಅದಕ್ಕೆ ಭಯ ಅಂತ ಅಷ್ಟೆ. ಅಲ್ಲಮ್ಮ ಅಲ್ಲ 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 ಅಲ್ಲ. ಈಗೂ ಬೆಲ್ಟ್ ಬೇಡ ಅಲ್ಲ ಹಂಗಾದ್ರೆ?
ಈಗ ಇಲ್ಲ ತಗೊಳ್ಳಿ.
ಹಾ ಹಾ
ಹಿಂಗೆ ಹೊರಗಡೆ ಕರ್ಕೊ ಬರ್ತೀರಲ್ಲ, ಅಂದ್ರೆ ಇವಾಗ ಎಲ್ಲಾದ್ರೂ ಊರಿಗೆ ಕರ್ಕೊಂಡು ಹೋಗ್ತೀರಾ, ಆವಾಗ ಮಾತ್ರ ಯೂಸ್ ಮಾಡಿ.
ಹಾ ಓಕೆ.
ಎಲ್ಲಾದ್ರೂ ಹೊರಗಡೆ ಕರ್ಕೊಂಡು ಹೋದ್ರು. ಆದ್ರೆ ಮನೆಯಲ್ಲಿ ಫ್ರೀ ಬಿಟ್ಬಿಡ್ಬೇಕು, ಜಾಸ್ತಿ ಹಿಡ್ಕೊಳ್ಳೋದು ಇಚ್ಕೋದು ಆ ತರ ಎಲ್ಲ ಮಾಡೋದು.
ಅದು ಫ್ರೀ. ಹಾಂ, Okay okay done. ಖುಮ್ ಖುಮ್ ಅಡ್ಜಸ್ಟ್ ಮಾಡ್ತೀರಾ ಅವಳಿಗೆ ಈಗ ಹ್ಞೂ
ಹೇರ್ ಸ್ಮೂತ್ ಇದೆ ಅವ್ರದ್ದು, ಅದನ್ನೇ ತಗೊಳ್ಳಿ. ಫಸ್ಟ್ ಒನ್ ಇದೆಯಲ್ಲ ಪಿಂಕ್, ಆ ತರ ತಗೊಳ್ಳಿ.
ಇದಾ? ಇದನ್ನ ತಗೊಳ್ಳ?
ಅದನ್ನೇ ಈ ಸ್ಮೂತ್ ಇದೆಯಲ್ಲ ಅವೆಲ್ಲ, ಅದು ಅವೆಲ್ಲನ ರಫ್ ಇರುತ್ತಲ್ಲ, ಅಂದ್ರೆ ಶಿಡ್ಸ್ ಎಲ್ಲ ಒಂದ್ ಸ್ವಲ್ಪ ಸಿಕ್ಕಾಗುತ್ತೆ, ಗಂಟಾಗುತ್ತೆ ಅಂತ ಅದು ಯೂಸ್ ಮಾಡ್ತಾರೆ.
ಸ್ಮೂತ್ ಇರೋದಾ? ಇವೆಲ್ಲ ರಫ್ ದೊಡ್ಡವಳಾದಾಗ ಬೇಕಾಗುತ್ತೆ. ಹಾಂ ಹೌದೌದೌದು, ಇದೇ ಸಾಕಲ್ಲ?
ಹಾ, ಸಾಕು ಸಾಕು.
Okay okay.
ಏನಾದ್ರು ನೇಮ್ ಇಟ್ಟಿದ್ದೀರಾ?
ಹಾಂ, ಅದು ಪಪ್ಪಿ ಅಂತಾನೆ ಇಟ್ಟಿದ್ದೀನಿ ಪ್ರೆಸೆಂಟ್, ಇನ್ನೂ ಏನೋ ನಾಮಕರಣ ಮಾಡಿಲ್ಲ.
ಇಟ್ಟ ಮೇಲೆ ಇಲ್ಲಿ ಬರ್ಬೇಕು, ನೀವೇ ಬರ್ಕೊಳ್ಳಿ.
Okay okay done.
45 ಡೇಸ್. ಏನೋ ಡೇಟ್ ಆಫ್ ಬರ್ತ್ ಗೊತ್ತಾ?
ಡೇಟ್ ಆಫ್ ಬರ್ತು ಒಂದು ಸೆಕೆಂಡ್. ಅದಕ್ಕೊಂದು ಗಂಟೆ ಆ್ಯಡ್ ಮಾಡೋಕ್ಕಾಗಲ್ವಾ?
ಗಂಟೆ ಆ್ಯಡ್ ಮಾಡ್ಬೇಕು.
ಹಾಂ, ಬ್ಲ್ಯಾಕೆ ನೋಡಿ ಒಂಚೂರು ಅವಳಿಗೆ. ಬರೋ ಬರೋ ಬರೋ, ಯಾಕಮ್ಮ?
ಇದು ಬ್ಲ್ಯಾಕ್ ಇದೆ.
ಹ್ಞೂ.
ನೋಡೋಣ ಆಗುತ್ತಾ ಇಲ್ವೋ ಅಂತ.
ಹ್ಞೂ, ಅಲ್ಲಿ ಗಂಟೆ ಇಲ್ಲೊಂದು ಲೂಸ್ ಇದೆಯಲ್ಲ, ಇಟ್ಟಿದ್ದೀರಲ್ಲ.
ಅದ ಹಾಕಿದ್ರೆ.
ಹಾಂ, ಒಂದು ದೊಡ್ಡ ಗಂಟೆ ಹಾಕ್ಬಿಡಿ. ಡನ್ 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 ಅನ್ಬೇಕು ಮಗಳು.
ವಾಕಿಂಗ್ ಮೇನ್ ಕರ್ಕೊಂಡು ಹೋಗ್ಬೇಡಿ.
ಕರ್ಕೊಂಡು ಹೋಗ್ಬಾರ್ದಾ? ಮನೇಲೇ ಮಾಡ್ತಾಳೆ ಅಷ್ಟೇ.
ಮನೇಲೇ ಇರ್ಲಿ.
ಹ್ಞೂ.
ಮನೇಲೇ ಪರವಾಗಿಲ್ಲ. ಒಂದ್ ಸ್ವಲ್ಪ ಲೂಸ್ ಆಗಿ ಇರ್ಲಿ, ಅಂದ್ರೆ ಜಾಸ್ತಿ ಲೂಸ್ ಬೇಡ, ಸ್ವಲ್ಪ ಲೂಸ್ ಆಗಿರ್ಲಿ.
ಒಂದು ಮೀಡಿಯಮ್ ನೋಡಿ ಹಾಕಿ ನೀವೇ. ಆಮೇಲೆ ಅದನ್ನು ಬಾಯಲ್ಲಿ ಕಚ್ಕೊಂಡು ಹೇಳ್ಕೊಂಡವಳು ಮತ್ತೆ ಹಂಗೂ ಮಾಡ್ತಾಳೆ ಇವಳು.
ಎಷ್ಟಿದೆ?
ಸಾಕಾ?
ನೋಡ್ಕೊಂತಾ ಇರಿ ಅವಾಗ, ಅಂದ್ರೆ ಏರ್ ಗ್ರೋತ್ ಆಗ್ತಿತ್ತಲ್ಲ, ಅದು ಗ್ರೋತ್ ಆಗ್ತಿರುತ್ತೆ. ಸ್ವಲ್ಪ ಲೂಸ್ ಮಾಡ್ಕೋತಾ ಇರಿ.
ಮಾಡಂಗಿದ್ರೆ ಇನ್ನೊಂಚೂರು ಲೂಸ್ ಮಾಡೇ ಬಿಡಿ. ಸೇಫ್ಟಿ ಮಾಡಿ, ಒಂಚೂರು ಮಾಡಿ ಸಾಕು. ಗಂಟೆ ಹಾಕೋಕ್ಕಾಗತ್ತೆ ಅದಕ್ಕೆ? ಹಾಕಿ.
ಇದಾಕ್ಲಾ?
ಹಾಕಿ.
ಪಿಂಕ್ ಹಾಕ್ಲಾ?
ಗೋಲ್ಡ್ ಹಾಕ್ತೀರಾ ನೋಡಿ, ಗೋಲ್ಡೇ ಹಾಕ್ಬಿಡಿ. ಪಾಪು ಬಾರೋ.
ಓ, ನೀವು ಹಾಕ್ ಫುಲ್ ಮಾಡ್ಬಿಟ್ರೆ ಹೆಂಗೆ? ಹೆಂಗೆ ನಿಮ್ ಕತೆ ಏನು?
ಬಾರೋ.
ಇಲ್ಲೇ ಬನ್ನಿ, ಏನ್ ಬೇಕಾದ್ರೂ.
ಅಯ್ಯೋ, ಇಲ್ಲೇ ಬರ್ತೀನಿ. ನನಗೆ ನಾನು ಅದನ್ನೇ ಹೇಳಿಲ್ವಾ, ಹೋಗ್ತಿದ್ದಿದ್ದು ದೇಹಕ್ಕೆ ಜೀವ ಬಂದಂಗಾಗಿದೆ ಅಂತ. ಅಮ್ಮಮ್ಮಮ್ಮಮ್ಮ, ಆಯ್ತು ಬನ್ನಿ. ಎಷ್ಟಾಯ್ತು ಸಿಸ್? ಮುಗೀತಲ್ಲ, ಇನ್ನ ಏನಿಲ್ಲ?
ಹಾ, ಸರಿ.
ಡೇಟ್ ಒಂದು ಬರ್ಕೊಟ್ಟು ಬರ್ದಿದ್ದೀರಾ?
ನೆಕ್ಸ್ಟ್ ಮಂತ್ 16th ಇದೆ.
16th.
16ಕ್ಕೆ.
Okay okay. ಬಾಪಾ. ಅವಳ ಪೆಡಿಗ್ರಿನೂ ಮುಟ್ಟುತ್ತಾ ಇಲ್ಲ ಯಾಕೋ.
ಇಲ್ಲ, ತಿಂತವೆ, ಸ್ವಲ್ಪ ಅಭ್ಯಾಸ ಆಗ್ಬೇಕಷ್ಟೇ.
ಅವಳಿಗೆ ಬಟ್ಟೆ ಎಲ್ಲ ಸಿಗುತ್ತಲ್ಲ ಇಲ್ಲಿ?
ಬಟ್ಟೆ ಸಿಗಲ್ಲ, ಇದು ಶೂಸು ಆ ಥರ ಸಿಗುತ್ತೆ.
ಹಂಗೆ. ಒಂದು ಹೋಗ್ಲಿ ಅಲ್ಲ, ಇನ್ನೊಂದ್ ಎರಡು ವ್ಯಾಕ್ಸಿನ್.
ಇನ್ನೆರಡು ವ್ಯಾಕ್ಸಿನ್ ಆದ್ರೆ ಸಾಕು, ನೀವು ಏನಾದ್ರೂ ಯೂಸ್ ಮಾಡಿ.
ಹೌದಾ?
ಬಾಡಿ ಬೆಲ್ಟ್ ಆದ್ರೂ ಯೂಸ್ ಮಾಡಿ. ಕುತ್ಕೊಂಡ್ಬಿಡ್ಲಾ?
ಬಾಪ ಬಾ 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 ಬಾ, ಬನ್ನಿ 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 ಬನ್ನಿ. ನೋಡ್ರಿ, ಮನೆಗೆ ಹೋಗೋಣ ಬನ್ನಿ, ಸಾಕಾಯ್ತು, ಬಿಲ್ ಪೇ ಮಾಡೋಗೋಣ ಬನ್ನಿ. ಎಷ್ಟಾಯ್ತು ಸಿಸ್?
ಇದು 110, 110 ಇದೆಯಲ್ಲ, 190 ಇದೆ ಇದು. ನೈಲ್ ಕಟರು. 180 ಮಾಡಿದ್ದು. ಇದರಲ್ಲಿ ಕೂಮಲ್ಲಿ 10 ರುಪೀಸ್ ಡಿಸ್ಕೌಂಟ್ ಬಿಟ್ಬಿಟ್ಟು.
ಬಾಮ.
1070.
1070.
ಬಾಪ.
ಚೇಂಜ್ ಇದೆಯಾ?
1070 ಅಲ್ಲ?
ಹ್ಞೂ, ಚೇಂಜ್ ಇದೆ.
50, 60 ಇದೆ. ಫೋನ್ಪೇ ವರ್ಕ್ ಆಗ್ತಾ ಇಲ್ಲ. ತೊಳಿ, ಇನ್ನು 30 ರುಪೀಸ್ ಇಲ್ಲ. ವ್ಯಾಕ್ಸಿನಿಗೆ ಬರ್ತೀನಲ್ಲ. 1070 ತಾನೇ?
ಹಾಂ, 70.
70, ಇನ್ನು 30 ರೂಪಾಯಿ ಇಲ್ಲ ಇರಲಿ ಬಿಡಿ, ಏನು ತೊಂದರೆ ಇಲ್ಲ.
ಹಾಂ.
ಬರ್ತಾ ಇರ್ತೀನಲ್ಲ.
ಅದೇ ಅದೇ.
ಬಾರೋ, ಎಲ್ಲಿದೆಯೋ? ಅಪರೂಪದ ಮುಳ್ಳಂದಿ, ಬಾ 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 ಬಾ, ಬೇಗ ಬಾ ಅಮ್ಮ, ಕಮ್. ಹೊರಡ್ತೀನಿ ನೋಡಿ ನಾನು. ಡಬ್ಬಕ್ಕೆ ಹಾಕ್ಬಿಡಿ.
ಇಲ್ಲೇ ಇರ್ತೀಯಾ? ಇರ್ತೀಯ ಇಲ್ಲೇನಾ? ಕಚ್ಚುತ್ತಾನಾ?
ಇಲ್ಲ.
ಬೈಟ್ ಏನು ಮಾಡಲ್ವಾ?
ಏನು ಮಾಡಲ್ಲ. ನಾನು ಮುದ್ದು ಮಾಡ್ತೇನೆ ಜಾಸ್ತಿ, ಬಂದು ಮುದ್ದು ಕೊಡೋದು ಎಲ್ಲ ಮಾಡ್ತಾಳೆ. ಬರ್ತೀನಿ ಸಿಸ್.
ಕವರ್ಗೆ ಹಾಕ್ಕೊಡ್ತೀನಿ.
ಓಕೆ, ಬಾರೋ, ಮುಚ್ತೀನಿ.
ಮೂರನೇ ವ್ಯಾಕ್ಸಿನು 1300 ಆಯ್ತು.
Okay.
ಇನ್ನು ಎರಡು vaccine Normal ಎಷ್ಟಿದೆಯಾ?
Okay. Okay, thank you, bye bye sis. Chinnu, vaccine complete ನನ್ನ ಮಗಳಿಗೆ. ಸೊ ನೋಡಿದ್ರಲ್ಲ, ವ್ಯಾಕ್ಸಿನ್ ಹಾಕ್ಸ್ದೆ. ಇವಾಗ ಅವಳನ್ನ ಮನೆಗೆ ಕರ್ಕೊಂಡೋಗಿ ಬಿಡೋದು. ಬನ್ನಿ, ಮನೆಗೆ ಹೋದಾಗ ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ತೋರಿಸ್ತೀನಿ. ನೋಡಿದ್ರಲ್ಲ ಯಾವ ಥರ ವ್ಯಾಕ್ಸಿನೇಷನ್ ಆಯಿತು ಇವಳಿಗೆ, ಹೆಂಗೆ ಇಂಜೆಕ್ಷನ್ ಹಾಕಿದ್ರು ಅಂತ ಹೇಳಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಬ್ಲೆಸ್ ಮಾಡ್ತಾರೆ ಇವಳಿಗೂ ಕೂಡ ನನಗೂ ಕೂಡ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಮತ್ತೊಮ್ಮೆ ಇವಳಿಗೆ ಬ್ಲೆಸ್ ಮಾಡಿ. Love you all, take care, bye.